ಟಿಂಕು ಮತ್ತು ಜಾದೂ ಪೆನ್ಸಿಲ್. ಪಾತ್ರಗಳು: ಟಿಂಕು, 9 ವರ್ಷದ ಕುತೂಹಲಮಯ ಹುಡುಗ, ಚಿಕ್ಕ ಹಳ್ಳಿಯ ಶಾಲೆಯಲ್ಲಿ ಓದುತ್ತಿದ್ದಾನೆ. ಪೆನ್ಸಿಲ್ ದಾದಿ, ಹಳೆಯ ಪುಸ್ತಕದೊಳಗೆ ತಂಗಿರುವ ಜಾದೂ ಆತ್ಮ. ಶಾಲಾ ಗುರುಜಿಗಳು, ಕಠಿಣ ಆದರೆ ಪ್ರೀತಿಯಿಂದ ತುಂಬಿರುವವರು. ಅಮ್ಮ ಅಪ್ಪ, ಸರಳ ಕೃಷಿಕರು. ಭಾಗ 1: ಹಳೆಯ ಪೆನ್ಸಿಲ್, ಹೊಸ ಕತೆ. ಒಂದು ದಿನ ಟಿಂಕು ತನ್ನ ಅಜ್ಜಿಯ ಹಳೆಯ ಚೀಲದೊಳಗೆ ನೋಡುತ್ತಿದ್ದಾಗ ಅವನಿಗೆ ಒಂದು ಪೆನ್ಸಿಲ್ ಸಿಕ್ಕಿತು. ಪೆನ್ಸಿಲ್ ತುಂಬಾ ಹಳೆಯದು, ಆದರೆ ಮಿಂಚಿನಂತೆ ಹೊಳೆಯುತ್ತಿತ್ತು. ಅಜ್ಜಿ ಹೇಳಿದಳು, ಆ ಪೆನ್ಸಿಲ್ ಜಾದೂಪೂರ್ವಕವಂತೆ, ಆದರೆ ಅದು ಸತ್ಯವಂತರಿಗೆ ಮಾತ್ರ ಕೆಲಸ ಮಾಡುತ್ತದೆ. ಟಿಂಕು ನಕ್ಕ, ಜಾದೂ ಪೆನ್ಸಿಲ್ ಅನ್ಕೊಂಡ್ರೆ ಬರೀ ಬರೆಯೋಕೆ ಅಲ್ಲ, ಏನಾದ್ರೂ ವಿಶೇಷ ಇರಬೇಕು. ಅವನ ಕುತೂಹಲ ಜೋರಾಯಿತು. ಭಾಗ 2: ಪೆನ್ಸಿಲ್ ಬರೆದ ತಕ್ಷಣ ಅದೇ ನಡೆಯುತ್ತಿತ್ತು. ಅಂದಿನ ರಾತ್ರಿ ಟಿಂಕು ಆ ಪೆನ್ಸಿಲ್ನಿಂದ ಪುಸ್ತಕದಲ್ಲಿ ಬರೆದ, ನಾಳೆ ನಾನು ಪರೀಕ್ಷೆಗೆ ಹೋಗದೆ ಬಿಸ್ಕತ್ತು ತಿನ್ನಬೇಕು. ಸಖತ್! ಬುದ್ಧಿಯಿಂದ ನೋಡಿದರೆ ನಾಳೆ ಶಾಲೆಗೆ ಬರುವ ಬಸ್ಸು ಬಂದು ನಿಲ್ಲಲೇ ಇಲ್ಲ. ಶಾಲೆಗೆ ಹೋದವರಿಗೂ ಪರೀಕ್ಷೆ ಮುಂದೂಡಲ್ಪಟ್ಟಿತು. ಟಿಂಕು, ಅಯ್ಯೋ! ಇದು ನಿಜವಾಗಿಯೂ ಜಾದೂ ಪೆನ್ಸಿಲ್. ಭಾಗ 3: ಜಾದೂ ಪೆನ್ಸಿಲ್. ಖುಷಿಯಿಂದ ಚುರುಕಾದ ಟಿಂಕು. ಅವನಿಗೆ ಆಯಿತು ಖುಷಿ. ದಿನದಿಂದ ದಿನಕ್ಕೆ ಪೆನ್ಸಿಲ್ನಿಂದ ಬರೆಯುತ್ತಲೇ ಇದ್ದ. ಇವತ್ತು ಶಿಕ್ಷಕಿ ತಯಾರಿ ಇಲ್ಲದ ಪ್ರಶ್ನೆ ಕೇಳಬಾರದು. ಹಾಗೆ ಆಯಿತು. ಬಿಸಿಯ ಇಡ್ಲಿ ಬರಬೇಕು, ಅಮ್ಮ ಮಾಡಿದಳು. ಶಶಿ ನನ್ನ ಜೊತೆ ಆಟ ಆಡಬೇಕು, ಆಟ ಆಯಿತು. ಆದರೆ ಒಂದನೇ ದಿನ ಪೆನ್ಸಿಲ್ ಬರೆಯುವ ಮೊದಲು ಅದು ಪ್ರಶ್ನಿಸಿತು. ನಿನ್ನಿಂದ ಯಾರು ಲಾಭವಾಗ್ತಿದ್ದಾರೆ ಟಿಂಕು? ನೀನು ಸತ್ಯವಾಗಿ ಓದುತ್ತೀಯಾ? ನಿನ್ನ ಕನಸುಗಳಿಗಾಗಿ ಶ್ರಮ ಮಾಡ್ತೀಯಾ? ಭಾಗ 4: ಪಾಠ ಕಲಿತ ಟಿಂಕು. ಟಿಂಕು ಬೆದರಿ ಹೋದ. ಅವನು ಅಂದು ರಾತ್ರಿ ಅಜ್ಜಿಯ ಮಾತು ನೆನೆಸಿದ. ಜಾದೂಪೂರ್ವಕವಾದ ಯಾವ ವಸ್ತುವೂ ಶ್ರಮವಿಲ್ಲದೆ ನಿಜವಾದ ಸಂತೋಷ ನೀಡಲ್ಲ. ಅವನು ಪೆನ್ಸಿಲ್ ಹಿಡಿದು ಬರೆದ, ಇನ್ನಿಂದ ನನ್ನ ಓದು, ನಂಬಿಕೆ ಮತ್ತು ಪ್ರಯತ್ನದಿಂದಲೇ ನನ್ನ ಗೆಲುವು ಆಗಬೇಕು. ನಾನಿನ್ನೂ ನಂಬುತ್ತೇನೆ. ಅಂದು ಪೆನ್ಸಿಲ್ ಮಬ್ಬಾಗಿ ಮಾಯವಾಯಿತು. ಆದರೆ ಟಿಂಕು ಮಂಗಾಗಲಿಲ್ಲ. ಕೊನೆಯ ಭಾಗ: ನಿಜವಾದ ಶಕ್ತಿ. ಟಿಂಕು ಪುನಃ ಶಾಲೆಗೆ ಹೋಗಿ ಓದುತ್ತಾ, ಆಟ ಆಡುತ್ತಾ, ಸ್ನೇಹಿತರ ಜೊತೆ ಸಂತೋಷವಾಗಿ ಬದುಕುತ್ತಿದ್ದ. ಅವನ ಕೈಯಲ್ಲಿಲ್ಲ ಜಾದೂ ಪೆನ್ಸಿಲ್. ಆದರೆ ಅವನ ಹೃದಯದಲ್ಲಿ ಆ ಪೆನ್ಸಿಲ್ ಕಲಿತ ಪಾಠವಿತ್ತು. ಸಹಾಯಕರವಾದ ವಸ್ತುಗಳಿಗಿಂತ ಹೆಚ್ಚಾಗಿ ನಾವೇ ನಮ್ಮ ಜೀವನದ ಮಾಯಾಜಾಲ ಸೃಷ್ಟಿಕರ್ತರು. ಶ್ರಮ, ಪ್ರಾಮಾಣಿಕತೆ ಮತ್ತು ನಂಬಿಕೆ, ಈ ಮೂರು ನಿಜವಾದ ಜಾದೂ.